ವನ್ನ ಬಿಡಬೇಕು. ನಮ್ಮ ನೌಟಂಕಿ ಅಲ್ಲ, ನಮ್ದು ಡೈರೆಕ್ಟ್ ಹಿಟ್. ನಿಮ್ಮದೇನಿದೆಲ್ಲ ನವರಂಗಿ ನಾಟಕ, ಅದನ್ನು ಬಿಡಿ. ಸಂವಿಧಾನ ಭಕ್ತರು ಅಂತ ಹೇಳ್ಕೊಳ್ತೀರಿ, ಆಮೇಲೆ ಎಲ್ಲವೂ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡು ಹೋಗ್ತೀರಿ. ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾದ್ರೆ ಅನ್ಪಾರ್ಲಿಮೆಂಟ್ರಿ ಭಾಷೆ ಬಳಸಿದ್ರಿ. ಏನೇನ್ ಶಬ್ದಗಳದು! ಅವ್ರ ಮೇಲೆ ಈ ಸರ್ಕಾರ ಕೇಸ್ ಹಾಕ್ತಾ? ನಾವು ಬರೀ ಸಿದ್ದರಾಮಯ್ಯ ಡಾಕು ಅಂತ ಹೇಳಿದೀವಿ, ಮುಖ್ಯಮಂತ್ರಿನೂ ಅಂದಿಲ್ಲ, ಕುರುಬ ಸಮಾಜದ ಲೀಡರ್ ಅಂದಿಲ್ಲ, ಏನು ಅಂದಿಲ್ಲ. ಆದ್ರೂ ಕೇಸ್ ಹಾಕಿ ನಮಗೆ ಸಮಸ್ಯೆ ಮಾಡಿದರೆ. ಇವತ್ತು ಅಮಿತ್ ಶಾ ಬಗ್ಗೆ ಅವ್ರ ತಲೆ ಕಡಿತೀನಿ ಅಂತಾರೆ, ನಾಲಿಗೆ ಕತ್ತರಿಸಿದವನಿಗೆ 1 ಕೋಟಿ ಕೊಡ್ತಾರಂತೆ. ಮನೆಗೆ ಹೋದ್ರೆ ಇವರಿಗೆ ತಿನ್ಲಿಕ್ಕೆ ಅನ್ನ ಇಲ್ಲ. ದುಡಿಮೆ ಇದ್ರೇನೆ ಅನ್ನ ಇರುತ್ತಲ್ಲ, ದುಡಿಮೆನೇ ಬೇಕಾಗಿಲ್ಲ ಅವ್ರಿಗೆ. ಎಲ್ಲ ಸಾಕಷ್ಟಿದೆ, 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 ಎಲ್ಲರಿಗೂ ಸಾಕಷ್ಟಿದೆ. ನಾ ದಲಿತರಂತ ಹೇಳಿಲ್ಲ, ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ಪರ ಹೋರಾಟ ಮಾಡಿದಂತವ್ರು ಅಂತ ಹೇಳಿದೀನಿ. ನಾನ್ ದಲಿತ ಅಂತ ಎಲ್ಲಿ ಶಬ್ದ ಬಳಸಿಲ್ಲ. ನೀವು ಕನ್ಫ್ಯೂಸ್ ಆಗಿ ನಮಗೆ ಕ್ವಶನ್ಸ್ ಮಾಡಬೇಡ್ರಿ. ಅದೇ ಯಾರೇ ಇರ್ಲಿ, ಇಲ್ಲ ಅಂದ್ರೆ ಇಂಥದ್ದು ಮಾಡಬಾರ್ದು ಅಂತ. ಅಸಂವಿಧಾನಿಕ ಭಾಷೆ ಬಳಸದನೆ ನ್ಯಾಯಯುತವಾಗಿ ಹೋರಾಟ ಮಾಡಿ, ಬಸವ ತತ್ವ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ, ಕಾಯಕ ಮಾಡಿ ಅನ್ನ ಸಂಪಾದನೆ ಮಾಡಿ ನ್ಯಾಯಬದ್ಧವಾಗಿ ಹೋರಾಟ ಮಾಡಿ. ತಲೆ ಕತ್ತರಿಸಿದ್ರೆ ಒಪ್ತಾರ ಅಂಬೇಡ್ಕರ್ ಅವ್ರು? ಒಪ್ಪಿದಾರ? ನಾಲಿಗೆ ಕತ್ತರಿಸಂತ ಹೇಳಿದ್ದು ಅಂಬೇಡ್ಕರ್ ಒಪ್ತಾರ? ಇವತ್ತು ಅಂಬೇಡ್ಕರ್ ಆತ್ಮ ಚುರುಚುರು ಅನ್ನತ್ತೆ ರೀ. ಅಷ್ಟೊಂದು ಅಸಹ್ಯವಾಗಿ ಇವತ್ತು ಎಲ್ಲರೂ ಮಾಡ್ತಾ ಇದೀವಿ ನಾವು. ಇದು ಪರಿವರ್ತನೆ ಆಗ್ಬೇಕು.
ಮೊನ್ನೆ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಇವತ್ತು ಅಮಿತ್ ಶಾರವರು ಏನು ಅಂಬೇಡ್ಕರ್ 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 ಅಂದರೆ ಇವತ್ತು ಒಂದು ಫ್ಯಾಷನ್ ಆಗಿದೆ, ಅದನ್ನು ಬಿಟ್ಟು ಭಗವಂತನ ನಾಮಸ್ಮರಣೆ ಮಾಡಿದರೆ ನೀವು 7 ಜನ್ಮದಲ್ಲಿ ಪುಣ್ಯ ಕಾಣ್ತೀರಿ ಅಂತೇಳಿ ಏನು ಹೇಳಿದ್ರಲ್ಲ, ಅದರ ವಿಷಯವಾಗಿ ದೇಶಾದ್ಯಂತ ಇವತ್ತು ಬೃಹತ್ ಪ್ರತಿಭಟನೆಗಳು, ಇವತ್ತು ಅಮಿತ್ ಶಾರ ಮೂರ್ತಿ ಪ್ರಕೃತಿ ದಹನ ಮಾಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ದೇಶಾದ್ಯಂತ ಎಲ್ಲ ದಲಿತರು ರೊಚ್ಚಿಗೆದ್ದು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಪದಗಳನ್ನು ಬಳಕೆ ಮಾಡಿರ್ತಾರೆ. ಅದರ ನಿಮಿತ್ತವಾಗಿ ಇವತ್ತು ಶ್ರೀ ಸಿದ್ದಲಿಂಗ ಸ್ವಾಮೀಜಿಗಳು ಒಂದು ಹೇಳಿ, ಕಲಬುರಗಿಯವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ದಲಿತರಿಗೆ ತಿನ್ಲಿಕ್ಕೆ ಕೂಳಿಲ್ಲ, ಇವತ್ತು ಅನ್ಪಾರ್ಲಿಮೆಂಟರಿ ಶಬ್ದವನ್ನ ಬಳಕೆ ಮಾಡಿ ಅಮಿತ್ ಶಾ ಅವರನ್ನ ನಿಂದಿಸಿದ್ದಾರೆ ಅಂತಕ್ಕಂಥ ಮಾತನ್ನ ಮಾನ್ಯ ಸಿದ್ದಲಿಂಗ ಸ್ವಾಮೀಜಿಗಳವರು ಹೇಳಿದ್ದಾರೆ. ಮಾನ್ಯ ಸಿದ್ದಲಿಂಗ ಸ್ವಾಮೀಜಿ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಸಿದ್ದಲಿಂಗ ಸ್ವಾಮೀಜಿ ಅವರೇ, ನೀವು ರಾಜಕಾರಣ ಬಿಟ್ಟು ಮಠದಲ್ಲಿ ಶಾಂತವಾಗಿ ಕುಳಿತುಕೊಂಡು ಇರೋದನ್ನ ಕಲೀರಿ. ಇವತ್ತೆಲ್ಲ ದಲಿತರು, ಎಲ್ಲ ಜಾತಿ ಬಡವರು, ಹಿಂದುಳಿದವರು, ಅಲ್ಪಸಂಖ್ಯಾತ ಪ್ರತಿಯೊಬ್ಬರು ನಿಮ್ಮ ಸೇವೆಗಾಗಿ ನಿಮ್ಮ ಕಾಲು ಬೀಳಲಿಕ್ಕೆ ಮಠಕ್ಕೆ ಬರ್ತಾರೆ. ಅದನ್ನು ಬಿಟ್ಟು ನೀವು ಮೀಡಿಯಾ ಮುಂದೆ ಬಂದು ದಲಿತರಿಗೆ ಮತ್ತು ಸಂವಿಧಾನ ರಕ್ಷಕರಿಗೆ ಇವತ್ತು ತಿನ್ಲಿಕ್ಕೆ ಅನ್ನ ಇಲ್ಲ ಅಂತ ಹೇಳ್ತೀರಲ್ಲ, ಇವತ್ತು ದೇಶದಲ್ಲಿ ಎಲ್ಲಾ ಜಾತಿ ಬಡವರು ತಮ್ಮ ತಮ್ಮ ಸ್ವಂತ ದುಡಿಮೆಯ ಮೂಲಕವಾಗಿ ತಿನ್ಲಿಕ್ಕೆ ಅನ್ನವನ್ನ ಮಾಡಿಕೊಂಡಿದ್ದಾರೆ. ಇವತ್ತು ಬಸವಣ್ಣವರ ಒಂದು ಮಾತನ್ನ ಹೇಳಿದ್ದೀರಿ, ಕಾಯಕವೇ ಕೈಲಾಸ, ಮೊದಲು ಕಾಯಕ ಮಾಡೋದನ್ನ ಕಲೀರಿ ಅಂತ ಹೇಳಿದ್ದೀರಿ. ಆದ್ರೆ ನಮ್ಮ ಬಸವಣ್ಣವರದ 12ನೇ ಶತಮಾನದಲ್ಲಿ ಬಸವಣ್ಣವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ಮೊದಲು ನೀವು ನಡೀರಿ ಅಂತಕ್ಕಂಥ ಮಾತನ್ನ ಮಾನ್ಯ ಸಿದ್ದಲಿಂಗ ಸ್ವಾಮೀಜಿ ಅವರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಬಸವಣ್ಣವರು ಸ್ಪಷ್ಟವಾಗಿ ಒಂದು ಮಾತನ್ನ ಹೇಳಿದ್ದಾರೆ, ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನಿಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ನೀವು ಎಲ್ಲಾ ಜಾತಿ ಎಲ್ಲಾ ಧರ್ಮದವರಿಗೂ ಒಂದು ಸ್ವಾಮಿಗಳಾಗಿರೋದನ್ನ ಕಲೀರಿ. ಇಲ್ಲಂದ್ರ ನೀವು ರಾಜಕಾರಣಕ್ಕೆ ಬರೋದಾತಂದ್ರ ಈಗೇನು ಕೆಂಪು ಡ್ರೆಸ್ ಹಾಕಿದಿರಲ್ಲ, ಇವನ್ ಕಳೆದ ನಿಮ್ ಮನ್ಯಾಗಿಟ್ಟು ಕಾವಿ ಡ್ರೆಸ್ ಹಾಕೊಂಡ್ ಬಂದ ಮೀಡಿಯಾ ಮುಂದೆ ಮಾತಾಡ್ರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದಲಿಂಗ ಸ್ವಾಮೀಜಿಯವರಿಗೆ ನೀವೇನಾದ್ರೂ ಇದು ಇವತ್ತು ಈ ಒಂದು ಪದವನ್ನ ಬಳಕೆ ಮಾಡಿದ್ರ ಪರವಾಗಿ ಮತ್ತೆ ಏನಾದ್ರು ಸಮರ್ಥನೆ ಕೊಟ್ರೆ ಇಡೀ ದೇಶಾದ್ಯಂತ ಅಮಿತ್ ಶಾ ಅವರಿಗೆ ಆದಂತ ಗತಿಯು ನಿಮಗೂ ಬರ್ತದೆ ಅಂತಕ್ಕಂಥ ಮಾತನ್ನ ನಾನು ಸಿದ್ದಲಿಂಗ ಸ್ವಾಮೀಜಿ ಅವರಿಗೆ ಹೇಳ್ತೇನೆ. ಮಾನ್ಯ ಸ್ವಾಮೀಜಿಯವರೇ, ಇವತ್ತು ರಾಜಕಾರಣದಲ್ಲಿ ಒಂದು ಪಾರ್ಲಿಮೆಂಟ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೂಲಕವಾಗಿ ಒಬ್ಬ ರೌಡಿ ಇದ್ದಂತವನು ಗೃಹ ಮಂತ್ರಿ ಆಗಲಿಕ್ಕೆ ಯೋಗ್ಯನು ಅಂತಕ್ಕಂಥದ್ದನ್ನ ಯಾರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಮೊದಲು ತಿಳ್ಕೋಬೇಕು. ಯಾವ ರಾಮ ಕೊಡ್ಲಿಲ್ಲ, ಕೃಷ್ಣ ಕೊಡ್ಲಿಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಶ್ರಮದಿಂದ ನೀವು ಆ ಸ್ಥಾನಕ್ಕೆ ಕೂತಿದ್ದೀರಿ ಅಂತಕ್ಕಂಥ ಮಾತನ್ನ ನಾನು ಅಮಿತ್ ಶಾ ಅವರಿಗೆ ಹೇಳ್ತೇನೆ. ಮಾನ್ಯ ಸಿದ್ದಲಿಂಗ ಸ್ವಾಮೀಜಿ ಅವರೇ, ತಾವು ಧಾರ್ಮಿಕ ಕ್ಷೇತ್ರದಲ್ಲಿ ಅನೇಕ ಬಡವರಿಗೆ ಅನ್ನದಾಸೋಹ, ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ತುಮಕೂರಿನ ಸಿದ್ಧಗಂಗಾ ಶಿವಕುಮಾರ್ ಸ್ವಾಮೀಜಿಗಳು, ಇವತ್ತು ಕಾಯಕ ಯೋಗಿ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವ ದೇವರುಗಳ ಪರವಾಗಿ ಮಾತನಾಡದೆ ಈ ದೇಶದಲ್ಲಿ ಕಾಯಕ ಯೋಗಿ ಎನಿಸಿಕೊಂಡಂತ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು, ಜ್ಞಾನ ಯೋಗಿ ಆಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮೀಜಿಯವರು, ಗಾನ ಯೋಗಿ ಆಗಿರ್ತಕ್ಕಂಥ ಗವಾಯಿ ಸ್ವಾಮಿಗಳ ರೀತಿಯಲ್ಲಿ ನೀವು ನಡೆದ್ರೆ ಈ ದೇಶದಲ್ಲಿ ಧಾರ್ಮಿಕತೆ ಉಳಿತಿದೆ. ನಿಮ್ಮಂಥವರಿಂದ ಈ ಧಾರ್ಮಿಕ ಕ್ಷೇತ್ರ ಹಾಳುಗೆಡುತ್ತೀರಿ ಅಂತಕ್ಕಂಥ ಮಾತನ್ನ ನಾನು ಮಾನ್ಯ ಸಿದ್ದಲಿಂಗ ಸ್ವಾಮೀಜಿ ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅವ್ರು ಯಾವುದೋ ದಲಿತ ಪದಾರ್ಥ ಯೂಸ್ ಮಾಡಿಲ್ಲ, ನೀವ್ಯಾಕೆ ನಿಮಗೆ ನಮ್ಗೆ
ಇವತ್ತು ಸಂವಿಧಾನ ರಕ್ಷಕರು ಈ ದೇಶದಲ್ಲಿ ಎಲ್ಲಾ ಜಾತಿ ಬಡವರು ಸಂವಿಧಾನ ರಕ್ಷಕರನ್ನೇ. ಸಂವಿಧಾನ ರಕ್ಷಕರಂದಾಗ ಯಾರು ಸಂವಿಧಾನದ ಪರ ಹೋರಾಟ ಮಾಡ್ತಾರಂದ್ರೆ ಈ ದೇಶದಲ್ಲಿ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಮಾತ್ರ ಸಂವಿಧಾನ ರಕ್ಷಣೆಗಾಗಿ ಹೋರಾಟ ನಿರಂತರವಾಗಿ ನಡೀತದೆ. ಇನ್ನು ಮುಂದೆ ಯಾರು ನಡೀತಾ ಇರ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.